Hello friends, welcome back to Gruhiniya Kalike. Friends, ಇದನ್ನು ನಾನು gulaganji ಬಗ್ಗೆ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಕೆಂಪು ಹಾಗೂ ಬಿಳಿ ಬೀಜ ಬಿಡುವ gulaganji ಗಿಡಗಳೆರಡನ್ನು ನಾವು ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸಬಹುದು. ಬಹುಪಾಲು ಔಷಧ ತಯಾರಿಕೆಯಲ್ಲಿ ಬಿಳಿ ಗುಲಗಂಜಿಯನ್ನು ಸಹ ಹೆಚ್ಚಾಗಿ ಬಳಸಲಾಗುತ್ತೆ. ಈ ಮೊದಲು ಅಕ್ಕಸಾಲಿಗರು ಚಿನ್ನವನ್ನು ತೂಗಲು gulaganji ಬೀಜಗಳನ್ನು ಬಳಸ್ತಿದ್ರಂತೆ. ಆದರೆ ಈಗ ಅದರ ಬಳಕೆ ತುಂಬಾನೇ ಕಡಿಮೆ ಆಗ್ತಿದೆ. ಇನ್ನು gulaganji ಬೀಜವು ಬಹಳ ವಿಷಯುಕ್ತವಾಗಿರುತ್ತೆ, ಅಂದರೆ ವಿಷದಿಂದ ಕೂಡಿರುತ್ತೆ. ಬೀಜವನ್ನು ಔಷಧಕ್ಕೆ ಬಳಸುವ ಸಂದರ್ಭಗಳಲ್ಲಿ ಅದನ್ನು ಆಯುರ್ವೇದ ಗ್ರಂಥದಲ್ಲಿ ಹೇಳಿರುವಂತೆ ಶುದ್ಧಿಗೊಳಿಸಿ ವೈದ್ಯರ ಸಲಹೆಯಂತೆ ಬಳಸಬೇಕು. ಇನ್ನು ಅದರ ಬೆನಿಫಿಟ್ಸ್ ಏನು ಅಂತ ನೋಡ್ಕೊಳ್ಳೋಣವಾ. ಬೇರನ್ನ ಬಾಯಿಯಲ್ಲಿ ಹಾಕಿಕೊಂಡು ಜಿಗಿದು ರಸವಿಟ್ಟುಕೊಳ್ಳೋದ್ರಿಂದ ಹುಳುಕು ಹಲ್ಲಿನ ತೊಂದರೆ ನಿವಾರಣೆ ಆಗುತ್ತೆ. ನೋಡಿ, gulaganji ಬೇರನ್ನ ಬಾಯಲ್ಲಿ ಇಟ್ಕೊಂಡು ರಸವನ್ನು ಜಿಗಿದು ರಸವನ್ನು ಹಾಗೇನೆ ಬಾಯಲ್ಲಿ ಇಟ್ಕೊಳ್ಳೋದ್ರಿಂದ ಹುಳುಕು ಹಲ್ಲು ಸಹ ನಿವಾರಣೆ ಆಗುತ್ತೆ. ಇನ್ನು ಎಲೆಯ ರಸ ಅಥವಾ ಬೇರನ್ನು ಅರೆದು ಸೇವಿಸೋದ್ರಿಂದ ರಕ್ತ ಶುದ್ಧೀಕರಣ ಆಗುತ್ತೆ, ರಕ್ತ ಸಹ ಶುದ್ಧಿ ಆಗುತ್ತೆ, ಗಂಟಲು ನೋವು, ಒಣಕೆಮ್ಮು ಸಹ ಕಡಿಮೆ ಆಗುತ್ತೆ. ರಸವನ್ನ ಕಲೆ ಇರುವ ಕಡೆ ಲೇಪಿಸೋದ್ರಿಂದ ಕಲೆಗಳು ಸಹ ನಿವಾರಣೆ ಆಗುತ್ತೆ. ಇನ್ನು ಎಲೆಯನ್ನ ಅರೆದು ಎಳ್ಳೆಣ್ಣೆಯೊಡನೆ ಕಲಸಿ ಬಿಸಿ ಮಾಡಿ ಇಲ್ಲವೇ ಕಾಯಿಸಿ ತೈಲ ಮಾಡಿಕೊಂಡು ವಾಯು ನೋವಿಗೆ ಅಂದರೆ ಸಂಧಿವಾತ ಸಮಸ್ಯೆಗೆ ಲೇಪಿಸೋದ್ರಿಂದ ಆ ನೋವು ಸಹ ಕಡಿಮೆ ಆಗುತ್ತೆ. ಎಲೆಗಳ ರಸ ಸೇವಿಸೋದ್ರಿಂದ ಉರಿ ಮೂತ್ರ ಉಪಶಮನ ಆಗುತ್ತೆ, ಅಂದರೆ ವಾಸಿ ಆಗುತ್ತೆ. ಇನ್ನು gulaganji ಬೀಜವನ್ನು ಸುಟ್ಟು ಪುಡಿ ಮಾಡಿ ಹರಳೆಣ್ಣೆಯಲ್ಲಿ ಅರೆದು ಮುಲಾಮ್ ಮಾಡಿಕೊಂಡು ಈ ಮುಲಾಮನ್ನು ದಿವಸಕ್ಕೆ 3 ಸಾರಿಯಂತೆ ಕೆಲವು ದಿವಸ ಹಚ್ಚೋದ್ರಿಂದ ತೊನ್ನು ಸಹ ನಿವಾರಣೆ ಆಗುತ್ತೆ. gulaganji ಬೀಜವನ್ನು ನೀರಿನಲ್ಲಿ ನೆನೆಸಿ ಅರೆದು ಅದಕ್ಕೆ ಸ್ವಲ್ಪ ಅಡಿಕೆ ಉಪ್ಪು ಸೇರಿಸಿ ಕುರುವಿನ ಇರುವ ಕಡೆ ಒಂದು ನಾವು ಪಟ್ಟನ್ನು ಹಾಕೋದ್ರಿಂದ ಅದು ಬೇಗನೆ ಮಾಗಿ ಒಡೆದು ಕೀವು ಹೊರಬಂದು ಕುರು ಸಹ ಬೇಗನೆ ವಾಸಿಯಾಗುತ್ತೆ. ಇನ್ನು ಅಲ್ಪ ಪ್ರಮಾಣದಲ್ಲಿ ಸಿಪ್ಪೆ ಸುಲಿದ gulaganji ಬೀಜದ ಚೂರ್ಣ ಸೇವನೆಯಿಂದ ಜಂತು ಹುಳುಗಳು ಸಹ ಮಲದೊಡನೆ ಆರಾಮಾಗಿ ಹೊರಬಂದು ಸಾಯುತ್ತದೆ. ಇನ್ನು gulaganji ಬೇರಿನ ಗಂಧವನ್ನು ಕಣ್ಣಿಗೆ ಹಚ್ಚೋದ್ರಿಂದ ಕಣ್ಣಿನ ಪೊರೆ ಸಹ ನಿವಾರಣೆ ಆಗುತ್ತೆ. ಅದು ಪಶುಗಳಲ್ಲಿ ಮಾಡುವಂಥ ಒಂದು ಚಿಕಿತ್ಸೆ ಆಗಿದೆ. ನೋಡಿದ್ರಲ್ವಾ ಫ್ರೆಂಡ್ಸ್, ಗುಲಗಂಜಿಯನ್ನು ನಾವು ಇದು ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ಕಾಣಿಸ್ತೀವಿ. ಇದರಲ್ಲಿ ನಾವು ಚಿಕ್ಕ ಮಕ್ಕಳಲ್ಲಿ ಗುಲಗಂಜಿಗೆ ಇಟ್ಕೊಂಡು ಆಟನೂ ಸಹ ಆಡ್ತಾ ಇದ್ವಿ. ಸೊ ಗುಲಗಂಜಿಯನ್ನು ನೀವೆಲ್ಲಾದ್ರೂ ಹಳ್ಳಿಗಳಲ್ಲಿ ನೋಡಿದ್ರೆ ಇದರ ನಾವು ಹೇಳಿರುವಂತಹ ಬೆನಿಫಿಟ್ಸನ್ನು ಪಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ಒಂದು ವಿಶೇಷವಾದ ಮಾಹಿತಿ ಜೊತೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. Thank you for watching. Thank you.